Hi everyone, welcome back to the new vlog.
ಕುತ್ಕೊಂಡಿರೋ ನಿದ್ದೆ ಬಂತು.
ಇವತ್ತು ಬೆಳಗ್ಗೆ ಬೆಳಗ್ಗೆ ಮಕ್ಕಳ ಸ್ಕೂಲ್ ಇಲ್ಲ, ಕೋಟಿ ಲಿಂಗೇಶ್ವರ ಹೋಗ್ಬೇಕಂತ ಹೊಂಟೀವಿ.
ತಿಂಡಿ ತಿಂದು ಮಲ್ಕೊಳಕ.
ಚೆನ್ನಾಗಿಲ್ವಾ? ಎಲ್ಲಿ ಆಗ್ತೈತಿ ಪೂರಲ್ಲ? ಸಾವಕಾಶ್ ಕೈ ಹಿಡಿ ಅಂದಿ.
ಎಲ್ಲಿಲ್ಲ. ಕೈ ಹಿಡಿಲಕ್ಕ ಮೊಮ್ಮಗಳ ಚಿಂತೆನೆ ಮಾಡೋದಿಲ್ಲ.
ಬಾಪ ರಾಜ್ಕುಮಾರ್.
ಮಂದಿ ಮೊಮ್ಮ.
ಹೋಗ್ಬರ್ರಿ, ಇಲ್ಲ ನಿಂದಿರ್ತೀವಿ. ಶ್ರೇಯಸ್, ಎಷ್ಟಂತ?
200.
ಹೋಗ ಅಲ್ಲಿ ಇದು ಹೋಗ್ಯಾರ ವಾಶ್ರೂಮ್. ಶ್ರೇಯಸ್ ಆತಾತ್ ಹೋಗಪ್ಪ ಜರ ತಾತನ ಜೊತೆ.
ಹೇಳ್ದೆ ಅಲ್ಲ, ಚಪ್ಪಲ್ ಬಿಟ್ಟು ಒಳಗಡೆನೆ ಅಂತ.
ಬ್ಯಾಡದಲ್ರಿ ಅವ್ರಿಗೆ ಆಗಲ್ಲ.
ಸಾಲಿಗ್ರಾಮ ಗಣೇಶ ಅದು ವಿಷ್ಣು, ಬ್ರಹ್ಮ, ಈಶ್ವರ ಅವರು ಮೂವರು ಕೂಡಿ ಪ್ರತಿಷ್ಠೆ ಮಾಡಿರೋದು ಗಣಪತಿನ. ಅವರು ಕೂಡಿದ್ದಕ್ಕೆ ನಮ್ಮೂರ ಹೆಸರೇನು ಅಂದರೆ ಕೂಡುಮಲೆ ಅಂತ. ಕೂಡುಮಲೆ ತುಂಬ ಒಳ್ಳೆಯದು. ದೇವ್ರನ್ನ ಕೇಳ್ಕೊಂಡೋಗಿ ಒಳ್ಳೇದಾಗತ್ತೆ ಅಷ್ಟೇ ಅಮ್ಮ.
ಆಯ್ತಂಟಿ, thank you.
ತುಂಬ ಒಳ್ಳೇದು ಮಾ. ಅದು ಸಾಲಿಗ್ರಾಮ ಬೆಳಗಿರೋದು ಸ್ವಾಮಿ. ಇಲ್ಲಿ ಏನನ್ನ ಕೇಳ್ಕೊಳ್ಳಿ, ಖಂಡಿತವಾಗಿ ಆಗುತ್ತೆ ಮಾ. ಕೇಳ್ಕೊಂಡು ಹೋಗಿ. ನನ್ನ ಹೆಸರು ಪಾರ್ವತಮ್ಮ ಅಂತ.
ಸ್ವಲ್ಪ ದೊಡ್ಡ ಆಗ್ತಾವ.
ದೊಡ್ಡ.
ಏನ್ ಯಾರಿಗ್ಯಾಕೆ ಬರ್ತಾವ, ನಿಮಗ್ನು ಬರ್ತಾವ, ಎಲ್ಲರಿಗೂ ಬರ್ತಾವ. ಇರ್ಲಿ, ಚಂದ ಇರ್ಲಿ.
ತಗೋರಿ ಅಮ್ಮ, ತಗೋರಿ, ಚಂದವ ನೀವು.
ಅಲ್ಲ, ಸೈಜ್ ದೊಡ್ಡ ಅವಲ್ಲ ಈಗ.
ಜರ ದೊಡ್ಡ ಚಿಕ್ಕದವ ಅಂತ ನೋಡ್ರಿ ಅವ್ರ ಹತ್ರ.
ನಿಮ್ಮ ಚಿಕ್ಕ ನಿಮ್ಮ ಸೈಜು ಇದೆ.
ಇದು ದೇವಸ್ಥಾನ ತುಂಬಾ ಹಳೆ ದೇವಸ್ಥಾನ, ಸಾಲಿಗ್ರಾಮ ಅಂತ ಇದು ಗಣೇಶನ ಟೆಂಪಲು.
ಇದು ಫಸ್ಟ್ ಟೈಮ್.
ಬಳೆ ತಗೋಬೋಣ ಅಮ್ಮಗೆ, ಮಮ್ಮಿಗೆ ಇಬ್ರಿಗೂ ಅಂತೇಳಿ ಇಲ್ಲಿ ನಿಂತೀನಿ.
ಇರ್ಲಿ ಅಂತ. ಬರ.
ಗರುಡ ಟೆಂಪಲ್ ನೋಡಿ ಇಲ್ಲಿಂದ ಬಿಟ್ವಿ. ಇಲ್ಲೆಲ್ಲ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅದ ಅಂತ, ಅದು ನೋಡ್ಕೊಂಡು ಮತ್ ಮುಂದೆ ಹೋಗ್ಬೇಕಂತೇಳಿ.
ಹೋದ್ರ ಹೊಸು ಆತಾವ. ಇಲ್ಲಪ್ಪ, ಹೋದ್ರ ಎಲ್ಲ ಹೊಸು.
ಇಲ್ಲೆಲ್ಲ ಸಮೀಪ ಸಮೀಪ ಭಾಳಷ್ಟವ ನೋಡುವಂಥವು, ಯಾರಾದ್ರೂ ಬಂದ್ರು ಬರ್ರಿ. ಗಣೇಶನಂತೂ ಫಸ್ಟಿಗೆ ತೋರಿಸಿದ್ದು ಭಾಳ ವಿಶೇಷತೆ ಅದ ಅಂತ. ಅಲ್ಲಿಂದ ಮಿನಿಸ್ಟ್ರ್ ಎಲ್ಲ ಬಂದು ಹೋಗ್ತಾರಂತ. ಸೊ ಹಂಗಾಗಿ ಏನೇ ಬೇಡ್ಕೊಂಡ್ರು ಆಗ್ತದಂತ ಅಲ್ಲಿ ಜನರ ನಂಬಿಕೆ ಅದು. ನಮಗೂ ಹೇಳಿದ್ರು. ಹಂಗೆ ನಾವು ಈಗ ಇನ್ನು ಮುಂದೆ ಗರುಡ ದೇವಸ್ಥಾನಕ್ಕೆ ಬಂದೆವು, ಅದು ನೋಡ್ಕೊಂಡ್ವಿ. ಈ ಲಕ್ಷ್ಮೀನ ನೀನು ನರಸಿಂಹ ದೇವಸ್ಥಾನ ಅಲ್ಲಿಗೆ ಹೊಂಟೀವಿ. ಏನೇನು ಆಗ್ತಾವ ಅದೆಲ್ಲ ಕವರ್ ಮಾಡ್ಕೋಬೇಕಂತ ಹೇಳಿ ಇವತ್ತು ಒಂದು ದಿವಸದಾಗ. ಸೊ ಅಲ್ಲಿಗೆ ಹೋಗ್ತೀವಿ.
ಪೇಪರ್ದಾಗ ಬರ್ದಾರ.
ಇದು ಸ್ವಲ್ಪ ತಗೋತೀನಮ್ಮ. ಇದು ಕಂಬದ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯ ಕದರಿಪುರ. ಇಲ್ಲೇನೋ ಸ್ಪೆಷಲ್ ಅದ ಅಂತ, ಕಂಬ ಏನೋ ಹಂಗೆ ನಿಂತದಂತ ಅಂತಾರಲ್ಲ, ಅದು ನೋಡ್ಬೇಕಂತೇಳಿ ಬಂದೀವಿ ಇಲ್ಲಿಗೆ. ಏನೇನವ ಎಷ್ಟು ಕವರ್ ಆಗ್ತದ ಅಷ್ಟು ಮಾಡ್ಕೋಬೇಕಂತೇಳಿ ಇಲ್ಲಿಗೂ ಬಂದೀವಿ. ಲಕ್ಷ್ಮೀ ನರಸಿಂಹ ಟೆಂಪಲಿಗೆ ಬಂದೀವಿ, ಆಗಲೇ ಹೇಳದ್ನಲ್ಲ ನಿಮ್ಗೆ. ಸೊ ಏನೋ ಸ್ಪೆಷಲ್ ಅದ ಅಂತ, ಕಂಬ ಹಂಗೆ ನಿಂತದಂತ, ನೋಡೋಣ ಏನದ ಒಳಗೆ ಅಂಥೇಳಿ. ಚಲೋ ಒಳಗೆ ಅಲೋ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಎಷ್ಟು ಸಾಧ್ಯ ಅದ ಅಷ್ಟು ತೋರಿಸ್ತಿರ್ತೀನಿ ನಾನು.
ಅವ್ರು ಕೂಡ ಅಲ್ಲೇ ತೆಗೆದು ಕೊಡ್ತಾರ ಅವ್ರ ಮಂದಿ.
ನಮ್ಮೂರ್ ಒಳಗೆ
ಒಲಿ ಇಲ್ಲ, ಅವರೇ ತೆಗೆದು ಕೊಟ್ರ ಅವ್ರಿಗೆ.
ಅಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಮನಸ್ಸಲ್ಲಿ ಏನಾನ ಬಾಧೆ ಇದ್ದರೆ ಅಮ್ಮನವ್ರ ಹತ್ರ ಹೇಳ್ಕೊಂಡು ಇಲ್ಲಿ ಬಂದು ವರ ತೊಗೊಂಡೋದ್ರು. ಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು ಒಬ್ಬ ಹೆಂಗಸು ನರಸಿಂಹದೇವರು ಆಕೆಗೆ ದರ್ಶನ ಕೊಟ್ಟು ಮೊದಲು ಭಕ್ತಾದಿಗಳೆಲ್ಲ ಮೊದಲು ಅಲ್ಲಿ ಬಂದು ಅಲ್ಲೊಂದು ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ನನ್ನ ಹತ್ರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬಿಟ್ಟು ವರ ತೊಗೊಂಡೋದ್ರು. ಅದಕ್ಕೆ ಇದು ಕಂಬದ ಲಕ್ಷ್ಮೀ ನರಸಿಂಹ ಅಂತ ದೇವಸ್ಥಾನ. ಇದು ಹೊಯ್ಸಳರ ಕಾಲದ ದೇವಸ್ಥಾನ.
ಹ್ಞೂ ಹ್ಞೂ
ಅಗಸ್ತ್ಯ ಮಹಾಮುನಿಗಳು ಪ್ರತಿಷ್ಠೆ ಮಾಡಿದ್ರು.
ಹ್ಞೂ
ಅಲ್ಲಿ ಹೋಗಿ ಇಲ್ಲಿ ಬರ್ಬೇಕಾ ಮತ್ತೆ?
ಹಾಂ, ಅಲ್ಲೇ ಗೊತ್ತಿಲ್ಲದೆ ಇರೋರು ಇಲ್ಲಿ ಬಂದು ತಿಳ್ಕೊಂಡು ಹೋಗ್ತಾರೆ.
ಹ್ಞೂ.
ಹೋಗ್ಬೇಕಾದ್ರೂ ಒಂದು ಮೂರು ನಮಸ್ಕಾರ ಮಾಡಿ ಒಂದು ಪ್ರಾರ್ಥನೆ ಮಾಡ್ತಾರೆ.
ಎಲ್ಲಿ?
ಎದುರುಗಡೆ 108 ಅಡಿ ಕಂಬ ಇದೆ ಅಲ್ಲಿ.
ಹಾಂ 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 ಹಾಂ.
ಸರಿ ಸರ್. ಇದೇ ಕಂಬ ಅಂತ. ಇಲ್ಲಿ ಕಂಬ ನಮಸ್ಕಾರ ಮಾಡಿ ಹೋಗಿ ಅಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದಾಗ ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಬೇಕಂತ, ದರ್ಶನ ಮಾಡ್ಬೇಕಂತ ದೇವ್ರದು. ಇಲ್ಲಿ ಹೆಂಗೆ ನಿಂತದ ಇದು ಕಂಬ ಗೊತ್ತಿಲ್ಲ. ಏನಾದರೂ ಬೇಡ್ಕೊಂಡು ಮೂರ್ನ ಪ್ರದಕ್ಷಿಣೆ ಹಾಕಿದ್ರೆ ಅದು ಯಶಸ್ವಿ ಆಗ್ತದೆ ಕೆಲಸ ಅಂಥೇಳಿ ಇಲ್ಲಿ ನಂಬಿಕೆ.
PSY.
PSI ಬೇಕಂತ ಇಂಥ ಮಕ್ಕಳಿದಾರೆ ನೋಡ್ರಿ. ವಿದ್ಯಾ ಬುದ್ಧಿ ಕೇಳ್ರಿ ಮೊದಲು. ಸೊ ಭಕ್ತಿಯಿಂದ ಬಂದೀವಿ, ಭಕ್ತಿಯಿಂದ ಮಾಡ್ಕೊಂಡು ಹೋಗೋಣ. ಇದೇ ಕಂಬ ನೋಡ್ರಿ, ಇದು ಕಂಬದ ನಮಸ್ಕಾರ ಮಾಡಿಕೊಂಡು
ನಮಸ್ಕಾರ ಮಾಡೋಣ. ಏನು ನಿಂಗೇನು ಹೋಗಿ
ಅಲ್ಲಿ ಒಳಗೆ ದೇವಸ್ಥಾನ ದರ್ಶನ ಮಾಡ್ಬೇಕಂತ ಗೊತ್ತು. ನರಸಿಂಹದೇವರು ಹಂಗೆ ಆಶೀರ್ವಾದ ಮಾಡ್ಯಾನಂತ, ಅವ್ರ ಭಕ್ತೆ ನಿಂದಿರ್ಸಿದ ಕಂಬ ಇದು. ಅದಕ್ಕೆ ಅವ್ರ ಆಶೀರ್ವಾದ ಅಲ್ಲಿ ನಾವು ಪ್ರದಕ್ಷಿಣೆ ಹಾಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದು ನನ್ನ ದರ್ಶನ ಮಾಡಿದ್ರೆ ಅವರಿಗೆಲ್ಲ ಒಳ್ಳೇದಾಗ್ತದೆ ಅಂಥೇಳಿ ಆಶೀರ್ವಾದ ಮಾಡ್ಯಾರಂತ. ನೋಡ್ತೇಲಿ ಆಗ್ತದ. ಬರ್ರಿ.
ಗುಲೇಲ್
ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದು. ಬಂಗಾರ ತಿರುಪತಿನೂ ಅಂತಾರಂತ ಇದಕ್ಕೆ. ಈ ದೇವಸ್ಥಾನಕ್ಕೆ ಇದು ನೋಡ್ಲಿಕ್ಕೆ ಬಂದೀವಿ. ಇದಾದ್ಮೇಲೆ ಕೋಟಿಲಿಂಗೇಶ್ವರ ಹೋಗ್ಬೇಕು. ನಿನ್ನೆ ವೈಕುಂಠ ಏಕಾದಶಿ ಇತ್ತಲ್ಲ, ಅದಕ್ಕೆ ಇಷ್ಟೆಲ್ಲ ಡೆಕೋರೇಷನ್ ಮಾಡ್ಯಾರ ಎರಡು ಸೈಡ. ಎಷ್ಟು ಚಲೋ ಮಾಡ್ಯಾರ ಹುಡುಗ ಅಲ್ಲ.
ಒಂಚೂರು ಅದಕ್ಕೆ ಎಲ್ಲ ತಗೋಣ ತಿಂತೀವಿ.
ಏನಂತ ನೀರು ನೋಡ್ದಿ? ನೀರು ನೋಡಿದ ಕೂಡಲೇ ನಿಂಗೆ ಹಂಗ ಆತ ನೋಡಪ್ಪ. ಎಷ್ಟು ಚಂದ ಅದ ನೋಡ್ರಿ.
ಬಾಯ್.
ಬಟ್ಟೆ ತಂದಿದ್ನಿ ಅಂದ್ರೆ ನಾನು ಹಾರ್ತಿದ್ದಮ್ಮ ಅಂತ.
ಹೌದಾ? ಹಂಗೆ ಯಾರೀಗ ಬಟ್ಟೆ ತಂದಿನ ಅಂದ್ರೆ ಇದ್ರ ಹಾರ್ತೀನಿ ಅಂತ ಅವನು ಆಟ ಆಡ್ಲಕ್ಕ.
ಓ ಒಳಗೆ ಏರೋದದ.
ನೋಡೋಣ ನಡಿ, ಆಡ್ತಾನ.
ಎಲ್ತನ ಏರ್ತಾರ ಏರ್ಲಿ, ಪೂರ ಆಯ್ತಂದ್ರೆ ಭಾಳ ಚಲೋ ಆಯ್ತು.
ಆಯ್ತು ಅಲ್ತಾನ ಯಾರ
ಹಾಂ ನಡಿ, ಹಾಂ ನಡಿ.
ಮಜಾ ಬರ್ತದ ಏರ್ಲಕ್.
ಭಾಳ ದೂರ್ಲಿಂದ ಬರ್ತಾರ ಇದು ನೋಡ್ಲಕ್ಕ.
ಗಲ್ಲ ದಾನ ಪೆಟ್ಟಿಗೆ ಅಂತಾರ ಅದು.
ದಾನ ಪೆಟ್ಟಿಗೆ, ಹುಂಡಿ.
ಹುಂಡಿ ಅಂತಾರ. ಹುಂಡಿ ಅಲ್ಲ, ಕುಂಡಿ ಅಲ್ಲ, ಹುಂಡಿ.
ಕೈ ಹಿಡಿ ಅಂದ್ರಪ್ಪ, ಸಾವಕಾಶ ಏರ್ರಿ ನೀವು, ಅರ್ಜೆಂಟ್ ಏನಿಲ್ಲ.
ತಾತ ಕೈ ಹಿಡಿಯಲ್ಲವ ನಿನ್ನಂಗಾರ ಅವ್ರು. ಎಲ್ಲಾರ್ದು ನೀ ಹಿಡಿತಿ. ಹತ್ತಾ ಇದ್ದಾರೆ.
ಬರ್ರಿ ತಾತ ಕೈ ಹಿಡಿ ಅಂತಾರನ್ ಕೇಳು.
ಮ್ಯಾಲ ಅದ ರೀ.
ಬರ್ರಿ, ಬಾಲೆ ಕುಂತ ಬರ್ರಿ ಮ್ಯಾಗ. ಆ ಒಂದು ಬಿಡಿಸ್ತಾರೆ ಬಾಲೆಗಳು.
ಬನ್ನಿ, ಹಂಗೆ ಮುಂದೆ ಬನ್ನಿ.
ಇದು ಸಣ್ಣದ.
ನಡ್ರಿ.
ಬರ್ರಿ.
ಬರ್ರಿ.
ಅವ್ರು ಪುರಾಣ ಹೇಳಿದ್ರು ನಿಮ್ಮಪ್ಪ.
ಏ ನೋಡೋ, ತಾತ ಎಲ್ಲಿ ಹೋದ್ರು?
ಸಾವ್ಕಾಸಪ್ಪ.
ಸಾವಕಾಶ ಇಳಿ, ಸಾವಕಾಶ ಇಳಿ.
ಮಂಕಿ ಇದೆ ಆರಾಮ್ಸದು. ಮಂಕಿ ಅಲ್ಲೇ ಕೂತ. ಮಮ್ಮಿ.
ಬರ್ರಿ.
ಒಂದ್ ಹಿಂಗ್ ಕೈ ಹಿಡ್ಕೊಂಡು ಕೊಡ್ರದು.
ಬಂಗಾರ ತಿರುಪತಿ ಹೊರಗ ಇದೆಲ್ಲ ಶಾಪಿಂಗ್ ಏರಿಯಾ ಅದ. ಇದು ಟೆಂಪಲ್ ಅದು.
ನೋಡಿ, ಹನುಮಾನ್ ಶಕ್ತಿಯವರು, ಸ್ವಾಮಿ ಅಯ್ಯಪ್ಪ.
ಹೌದು.
ಎಲ್ಲ ವಸ್ತು ಮಾಡ್ಲಾಕತ್ತಾರ ಈಗ.
ಅದೇ.
ಹನುಮಂತಂದು, ಹನುಮಂತ.
ಇದು ಕಾರ್ ಪಾರ್ಕಿಂಗ್ ಅದ ಇದು ಕೋಟಿಲಿಂಗೇಶ್ವರದ್ದು. ಲಾಸ್ಟ್ ಟೈಮ್ ಬಂದಾಗೂ ಹಿಂಗೆ ಇತ್ತು. ಒಳಗೆ ಮೇ ಬಿ ಚೇಂಜಸ್ ಆಗಿರ್ಬೋದು. ಭಾಳ ದಿವಸ ಆಯಿತು ನಾನು ಬಂದು. ಭಾಳ ದಿವಸ ಏನು, ವರ್ಷಗಳೇ ಅದು. ನಮ್ಮ ಸಮು ಭಾಳ ಸಣ್ಣಕ್ಕಿದ್ಲು, ಅವಾಗ ಬಂದಿದ್ವಿ. ಈ ಕಡೆ ಬನ್ರಮ್ಮ.
ಎಲ್ಲಿ?
ಇವಾಗ ಕೋಟಿಲಿಂಗೇಶ್ವರ ಬಂದ್ವಿ.
ಮೇನ್ ಇಲ್ಲೇ ಬರೋದು, ಅದೆಲ್ಲ ಸೈಡ್ ಸೈಡ್ ಡಿಶ್ ಇದ್ದಂಗೆ.
ಹಾ.
ಅದೆಲ್ಲ ಸೈಡ್ ಡಿಶ್ ಇದ್ದಂಗೆ.
ಮೇನ್ ಇಲ್ಲೇ ಬರಬೇಕಾಗಿತ್ತು. ಆಮೇಲೆ ಎಲ್ಲ ನೋಡ್ಕೊಂಡು ಇಲ್ಲಿ ಬಂದ್ವಿ.
ಕೌಂಟ್ ಮಾಡಿ ನೋಡ್ರಿ, 1 ಕೋಟಿ ಇದಾನೆ ಇಲ್ಲ ಅಂತ.
ಮಾಡಿ ನೀನು, ನೀನು ಮಾಡು.
ಕೌಂಟ್ ಮಾಡ್ಬೇಕಂದ್ರೆ
ಯಾರಿಗೂ ಆಗಿಲ್ಲ.
ಅದೇ ಅದಕ್ಕೆ ನಿಂದೆಲ್ಲ ಹೇಳ್ರಿ. ಅದು ಎಂದ ಯಾವ ಕಾಲದಾಗ ಐತಿ ಕಟ್ಟಿ ಚಂದ್ರ ಒಂದು.
ತಿರುಗಿ ಅವರೇ 8 ವರ್ಷನವ್ರಾಗ್ಯಾರ.
ಹ್ಞೂ
ಇವೆಲ್ಲ ಅರ್ಶಿನ ಬೋರ್ಡ್ ಕಟ್ಟಿರ್ತಾರಲ್ರಿ, ಲಗ್ನ ಸಲುವಾಗಿ ಕಟ್ಟಿರ್ತಾರೆ.
ಹ್ಞೂ ಹೌದು ಹೌದು, ಲಗ್ನ ಎಲ್ಲಾರ್ದು.
ಮತ್ತು ಅವು ಲಗ್ನ ಆಲಾರ್ದವ್ರು ಅವು ಒಂದು ಒಯ್ಬೋದಲ್ಲ.
ಅದು ಏನು ಮಾಡ್ತಾರೇನ್ರಿ, ನನ್ಗೆ ಗೊತ್ತಿಲ್ಲ.
ಅಲ್ಲ ಅಂದ್ರೆ ಹಿಂಗೆ ಹರಕೆ ಆಗಿ ಬಂದು ಇಳಿಸ್ಬೇಕಂತಾರಲ್ಲ.
ಅದೇ ಅದೇ.
ಅಲ್ಲಿ ಹೋಗ್ಬೇಕೇನಿಲ್ಲ?
ಅಲ್ಲೇನು
ಇಲ್ರಿ, ಕಿಲ್ ನಮಸ್ಕಾರ ಮಾಡ್ಲಕ್ಕ. ಮಂಕಿಗಳು. ಮೇನ್ ದೊಡ್ಡ ಲಿಂಗ ನೋಡ್ರಿ, ಇಷ್ಟು ದೊಡ್ಡದದ.
ಅಲ್ಲ, ಹಿಂಗೆ ಕಾಲಿಟ್ಟು ಒಳಗ ಅಲ್ಲಿ ಅಲ್ಲಿ ದಾರಿ ಅದ ರೀ, ಹೋಗಂ ಬರ್ರಿ.
ಅಲ್ಲಿ ದಾರಿ ಅದ, ಅಲ್ಲಿ ಕಲ್ ಮುಂದೆ ದಾರಿ ಅದ.
हेलो गाइस, अभी हम जा रहे हैं बाहर, आ चुके हैं। ध्यान ही नहीं है उनको कि हम लोग यहाँ पर आ चुके हैं। छोटा भीम।
ಕೋಟಿ ಲಿಂಗೇಶ್ವರ ಆದ್ಮೇಲೆ ಸೀದಾ ಮನೆಗೆ ಹೋಗ್ಬೇಕೀಗ. ರಾತ್ರಿ ಆಯ್ತು ಇಲ್ಲೇ.
ಮನೆಗೆಲ್ಲ ಹೊರಗೆ ಶಾಪ್ಸ್ ತಿರ್ಗಾಡಿ ಹೋಟೆಲ್ ಹೋಗಿ ಮನೆಗೆ ಹೋಗ್ತೇವೆ.
ಶಾಪಿಂಗ್ ಮಾಡ್ತಾನಂತ ಒಂದು ಸ್ವಲ್ಪ ಏನು ತೊಗೋತಾನೋ ಗೊತ್ತಿಲ್ಲ. ಏನು ನೋಡ್ಬೇಕು, ಏನರ ಸಣ್ಣ ಮಕ್ಳಿಗೆ ಏನು ಕೊಡಿಸ್ಬೇಕು, ಒಂದು ಇಷ್ಟಿಷ್ಟು ಏನರ ಕೊಡಿಸಿ ಕರ್ಕೊಂಡು ಹೋಗ್ಬೇಕು. ಇಲ್ಲೇ ಕತ್ತಲಾಗ್ಯದ ಪೂರಾ, ಅದಕ್ಕೆ ಜಲ್ದಿ ಜಲ್ದಿ ಮಾಡ್ಕೊಂಡು ಮನೆಗೆ ಹೋಗ್ಬೇಕಂತ ಹೇಳಿ.
ಬೆಳಕದಲ್ಲ.
ಹ್ಞೂ ಹ್ಞೂ ಶಿಲ್ಪ ಹೊರಗೆ ಆ ಕಡೆ ನೋಡ್ರಿ.
ಅದಕ್ಕೆ ಇಲ್ಲಿಂದ
ಹ್ಞೂ
ಹೋಗಂಬಾ, ಕಲ್ಲಿಂದ ಅಲ್ಲಿಂದ.
ಎಲ್ಲ ತೆಗ್ದಿರಿ ಮುಂದೆ ಈ ಕಡೆ.
ನೋಡ್ರಿ.
ಆಯ್ತು, ಹೊಂಟಿವಿ. ಎಲ್ಲರೂ ಹೋದ್ರು, ಈಗ ನಾವು ಹೋಗ್ಬೇಕು ಈಗ ಮನೆಗೆ.
ಏನೋ ಹಿಂಗೆ ಹೋಗಮ್ಮ ಅಂದಳಲ್ಲ ಶಿಲ್ಪ,
ಇಲ್ಲಿಂದೇ ಹೋಗಂ ಬರ್ರಿ.
ಇಲ್ಲಿಂದ ಹೋಗಮ್ಮ ಅಂದಳು, ಅದಕ್ಕೆ ಹೊಂಟು.
Side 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 side.
ಇದು ಇನ್ನೊಂದು ಸಣ್ಣದು, ಸಣ್ಣ ಬಸವಣ್ಣ ಇದು, ಅದ್ರಗಿಂತ ಸಣ್ಣ ಲಿಂಗ ಇದು.
ನೀವು ಲಿಂಗಕ್ಕೆ ತೋರಿಸು,
ನೀವು ಆ ಕಡೆ ನೋಡ್ರಿ, ನಾ ತೆಗಿತೇನೆ.
ಲಿಂಗ ತೋರಿಸು.
ಪಪ್ಪಿ ಕೂಡ.
ಪರಮಾತ್ಮ.
ಆಯ್ತಾ, ಮುಗೀತು. ಕೋಟಿಲಿಂಗೇಶ್ವರ ನೋಡಿದೆವು, ಕಾಫಿ ಕುಡಿದು ಆಯ್ತು, ಬಿಡ್ಲಗತ್ತೀವಿ ಈಗ ಸೀದಾ ಒಂದ್ರನ್ ಮನೆಗೆ ಈಗ ಹೋಗೋದು. ಮಕ್ಳು ಏನು ಕುಂತು ಚಿಪ್ಸ್ ತಿನ್ನತ್ತಾರ.
ಹೆಂಗ್ ಆಗುತ್ತೆ ಹಂಗೆ ನಡೆದು ಬಿಡಿ.
ಇಲ್ಲ ಇಲ್ಲ, ಬಂದಿದ್ದು ಹತ್ರನೇ ಅಮ್ಮ, ನಾವು ಹಿಂಗೆ ಸುತ್ತಾಡ್ಕೊಂಡ್ ಬಂದೀವಲ್ಲ, ಅದಕ್ಕೆ ದೂರ ಅನ್ಸೋದು ಅದು. ಹಂಗೆ ಹೇಳ್ತಾನ ತೋ, ಟೆನ್ಷನ್ ತೊಗೊಬೇಡ.
ಕುಡಪ್ಪ, ಇಬ್ರು ಶೇರ್ ಮಾಡ್ಕೊಂತೀನಿ.
ಹಿಂಗಿಂದ ಬಂದೆವು, ಹಿಂಗೆ ಹೊಂಟೆವು.
ಹ್ಞೂ.
ನೋಡಿದ್ರಲ್ಲ, ಕೋಟಿಲಿಂಗೇಶ್ವರ ಒಂದೇ ಹೋಗ್ಬೇಕಂದೆವು, ಬಟ್ ಎಲ್ಲ ತಿರುಗಾಡಿಸಿ ತೋರಿಸಿದ್ರು ಡ್ರೈವರ. ಸೊ ಹಾಗಾಗಿ ಎಲ್ಲ ನೋಡಿದ್ವಿ. ನಮ್ಮ ಅತ್ತೆಯವ್ರ ಆಸೆ ಆಗೈತಿ ಕೋಟಿಲಿಂಗೇಶ್ವರ ನೋಡ್ಬೇಕಂಥೇಳಿ. ಅದಕ್ಕೆ ಮತ್ತೆ ಎಂದು ಬರ್ತಾರೇನೋ ಅಂಥೇಳಿ ನಾನು ಕರ್ಕೊಂಡು ಹೋದೆ. ಇವರು ಊರಾಗಿರಲಿಲ್ಲ, ಅದಕ್ಕಾಗಿ ನಾವು ಇಷ್ಟೇ ಜನ ಹೋಗಿ ಬಂದೆವು. I hope video ನಿಮಗೆ ಇಷ್ಟ ಆಗ್ಯದ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Take care, bye.